ತುಂಬ ಜನರಿಗೆ ಸ್ವಲ್ಪ ಏನಾದರೂ ತಿಂಡಿ ತಿಂದ ತಕ್ಷಣ ಹೊಟ್ಟೆಯಲ್ಲಿ ಗ್ಯಾಸ್ ಆಗುತ್ತೆ. ತಿಂದ ಆಹಾರ ಸರಿಯಾಗಿ ಜೀರ್ಣ ಆಗದೇ ಇದ್ದಾಗ acidity ಹೆಚ್ಚಾಗುತ್ತೆ. ಇದರಿಂದ ಹುಳಿತೇಗು ಗಂಟಲಲ್ಲಿ ಬರ್ತಾ ಇರುತ್ತೆ, ಎದೆ ಉರಿ ಆಗುತ್ತೆ. ಸ್ವಲ್ಪ ಸ್ಪೈಸಿ ಸಾರು ತಿಂದ ತಕ್ಷಣ ಎದೆಯಲ್ಲಿ ಉರಿ ಉರಿ ಅನಿಸುತ್ತೆ, ನೀರು ಕುಡಿದ್ರೂ ಸರಿಯಾಗಲ್ಲ. ಆಹಾರ ಡೈಜೆಸ್ಟ್ ಆಗಲಿಕ್ಕೆ ಕೆಲವೊಂದು ಆ್ಯಸಿಡ್ಗಳು ಉತ್ಪತ್ತಿ ಆಗ್ತಾ ಇರುತ್ತೆ. ಈ ಆ್ಯಸಿಡ್ಗಳ ಅಂಶ ಹೊಟ್ಟೆಯ ಮೇಲ್ಭಾಗಕ್ಕೆ ಬಂದಾಗ acidity ಹಾಗೂ ಹುಳಿತೇಗು ಬರುತ್ತೆ. ಗ್ಯಾಸು ಬ್ಲೋಟಿಂಗ್ ಆದಾಗ ಮಲಬದ್ಧತೆ ಕೂಡ ಆವರಿಸ್ಕೊಳ್ಳುತ್ತೆ. ಸರಿಯಾಗಿ ಸರಿಯಾಗಿ ಮೋಷನ್ ಪಾಸ್ ಆಗದೇ ಇದ್ದಾಗ ದೇಹದಲ್ಲಿ ಟಾಕ್ಸಿನ್ಸು ಸೇರ್ಕೊಳ್ತಾ ಹೋಗುತ್ತೆ. ಟಾಕ್ಸಿನ್ಸ್ ಹೆಚ್ಚಾದಾಗ ರಕ್ತದಲ್ಲಿ ಇದು ಸೇರಿಬಿಟ್ಟು ರಕ್ತ ಕೂಡ ದೂಷಿತ ಆಗುತ್ತೆ, ಕಲುಷಿತ ಆಗುತ್ತೆ. ಹಾಗಾಗಿ ತಿಂದಂಥ ಆಹಾರ ಸರಿಯಾಗಿ ಡೈಜೆಸ್ಟ್ ಮಾಡ್ಕೊಳ್ಬೇಕು. ಡೈಜೆಸ್ಟಿವ್ ಸಿಸ್ಟಮ್ ಸರಿಯಾಗಿ ಇಲ್ಲದೇ ಇದ್ದಾಗ ಅಥವಾ ತೆಗೆದುಕೊಂಡಂಥ ಆಹಾರ ಸರಿಯಾಗಿ ಜೀರ್ಣ ಆಗದೇ ಇದ್ದಾಗ ಎಲ್ಲ ಪ್ರಾಬ್ಲಮ್ಗಳು ಬರುತ್ತೆ. ಹಾಗಾಗಿ ಡೈಜೆಷನನ್ನು ಇಂಪ್ರೂವ್ ಮಾಡಲಿಕ್ಕೆ ಹಾಗೂ ನಿಮಗಾಗಿರುವಂಥ ಗ್ಯಾಸು, ಬ್ಲೋಟಿಂಗು ಹಾಗೂ ಹೊಟ್ಟೆಯುಬ್ಬರವನ್ನು ಕಡಿಮೆ ಮಾಡಲಿಕ್ಕೆ ಕೆಲವೊಂದು ಮನೆಮದ್ದುಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಚಿಕ್ಕ ಚಮಚದಲ್ಲಿ ಅರ್ಧ ಚಮಚದಷ್ಟು ಜ್ಯೇಷ್ಠಮಧು ಪುಡಿಯನ್ನು ತೆಗೆದುಕೊಳ್ಳೋಣ. ಜ್ಯೇಷ್ಠಮಧು ಪಿತ್ತವನ್ನು ಕಡಿಮೆ ಮಾಡುತ್ತೆ, ಜೀರ್ಣಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ, ಹಾಗೆ ಎದೆ ಉರಿಯನ್ನು ಕೂಡ ಕಡಿಮೆ ಮಾಡುತ್ತೆ. ಸೂದಿಂಗ್ ಎಫೆಕ್ಟ್ಸ್ ಇದರಲ್ಲಿರೋದ್ರಿಂದ ಹೊಟ್ಟೆಯಲ್ಲಿ ಇನ್ಫ್ಲಮೇಷನ್ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ, ಇರಿಟೇಷನ್ ಕಡಿಮೆ ಮಾಡುತ್ತೆ. ನೆಕ್ಸ್ಟು ಅಳಲೆಕಾಯಿ ಪುಡಿಯನ್ನು ತೆಗೆದುಕೊಳ್ಳೋಣ, ಕಾಲು ಚಮಚದಷ್ಟು. ಅಳಲೆಕಾಯಿ ಗ್ಯಾಸು ಬ್ಲೋಟಿಂಗನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ, ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ. ಹೊಟ್ಟೆಯಲ್ಲಿ ಸೇರಿಕೊಂಡಂತಹ ಗ್ಯಾಸು ಗಾಳಿಯು ಸರಿಯಾದ ಭಾಗದಿಂದ ಹೊರಗಡೆ ಹೋಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ಒಂದು ಚಿಟಿಕೆಯಷ್ಟು ಒಣಶುಂಠಿ ಪುಡಿಯನ್ನು ತೆಗೆದುಕೊಳ್ಳೋಣ. ಒಣಶುಂಠಿ ಕರಗದೆ ಹಾಗೆ ಉಳಿದಿರುವಂಥ ಆಹಾರವನ್ನು ಕರಗಿಸಲಿಕ್ಕೆ ಹೆಲ್ಪ್ ಮಾಡುತ್ತೆ, ಜಠರಗ್ನಿಯನ್ನು ಹೆಚ್ಚಿಸುತ್ತೆ, ಹಾಗೆ ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ, ಹಾಗೆ ಡೈಜೆಸ್ಟ್ ಆಗದೇ ಇರುವಂಥ ಆಹಾರ ಚೆನ್ನಾಗಿ ಡೈಜೆಸ್ಟ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಈ ಮೂರು ವಸ್ತುಗಳನ್ನು ತೆಗೆದುಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಪುಡಿಯನ್ನು ಊಟ ಮಾಡೋಕ್ಕಿಂತ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಮುಂಚೆ ತೆಗೆದುಕೊಳ್ಳೋದ್ರಿಂದ ನಿಮ್ಮ ಡೈಜೆಷನ್ ಇಂಪ್ರೂವ್ ಆಗುತ್ತೆ. ಹೊಟ್ಟೆಯಲ್ಲಿ ಸೇರ್ಕೊಂಡಿರುವಂಥ ಗಾಳಿ, ಗ್ಯಾಸು, acidity, ಬ್ಲೋಟಿಂಗ್ ಎಲ್ಲ ಕಡಿಮೆ ಮಾಡುತ್ತೆ, ಹುಳಿತೇಗು ಕಡಿಮೆ ಆಗುತ್ತೆ, ಹಾಗೆ ಎದೆ ಉರಿ ಕೂಡ ಕಡಿಮೆ ಆಗುತ್ತೆ. ಎರಡನೇ ಮನೆಮದ್ದನ್ನು ನೋಡೋಣ. ಒಂದು ಗ್ಲಾಸ್ನಲ್ಲಿ ಒಂದು ಲೋಟದಷ್ಟು ನೀರು ತಗೊಳ್ಳಿ. ಅದರಲ್ಲಿ ಕಾಲು ಚಮಚದಷ್ಟು ಅಜ್ವೈನನ್ನು ಹಾಕ್ಕೊಳ್ಳಿ, ಒಂದು ಚಮಚದಷ್ಟು ಜೀರಿಗೆ, ಹಾಗೆ ಒಂದು ಚಮಚದಷ್ಟು ಧನಿಯಾ ಬೀಜಗಳನ್ನು ಹಾಕ್ಕೊಳ್ಳಿ. ನಾನು ಚಿಕ್ಕ ಚಮಚದಲ್ಲಿ ತೆಗೆದುಕೊಳ್ಳೋದ್ರಿಂದ ಧನಿಯಾ ಬೀಜಗಳನ್ನು ಎರಡು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಬೇಕಿದ್ರೆ ನೀವು ಸೋಂಪು ಕಾಳನ್ನು ಕೂಡ ಸೇರಿಸ್ಕೋಬಹುದು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ನೀರನ್ನು ರಾತ್ರಿ ಇಡೀ ಹಾಗೆ ಬಿಡಬೇಕಾಗತ್ತೆ. ಬೆಳಿಗ್ಗೆ ಈ ನೀರನ್ನು ಕುದಿಸ್ಬಿಟ್ಟು ಅರ್ಧದಷ್ಟು ಮಾಡ್ಕೊಳ್ಬೇಕು. ಹಾಗೆ ಈ ನೀರನ್ನು ನೀವು ಕುಡಿಯೋದ್ರಿಂದ ನಿಮಗಾಗಿರುವಂತಹ ಗ್ಯಾಸು, ಬ್ಲೋಟಿಂಗ್, acidity ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಡೈಜೆಷನ್ ಕೂಡ ಇಂಪ್ರೂವ್ ಆಗುತ್ತೆ. ಹೊಟ್ಟೆಯಲ್ಲಿ ಉಳಿದಿರುವಂತಹ ಫ್ಯಾಟು ಬರ್ನ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಹೊಟ್ಟೆಯನ್ನು ಕರಗಿಸ್ಲಿಕ್ಕೂ ಕೂಡ ಈ ಡ್ರಿಂಕ್ ನಿಮಗೆ ಹೆಲ್ಪ್ ಆಗುತ್ತೆ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.